ನಮಸ್ತೆ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಕೆ ಆರ್ ಎಸ್ ಡ್ಯಾಮು ತುಂಬಿ ತುಳುಕ್ತಾ ಇದೆ, ನಾಲೆಗಳಲ್ಲೆಲ್ಲ ನೀರು ಬಿಟ್ಟಿದ್ದಾರೆ. ರೈತರ ಕೃಷಿ ಚಟುವಟಿಕೆಯೂ ಜೋರಾಗಿ ನಡೀತಾ ಇದೆ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ರೈತರು ಮತ್ತು ನಮ್ಮ ದೇಶ ಕಾಯೋ ಯೋಧರಿಗೆ ನಾವು ಯಾವಾಗಲೂ ಚಿರಕಾಲ ಋಣಿಯಾಗಿರಬೇಕು. ಅವರು ಇಲ್ಲ ಅಂದರೆ ನಾವು ಖಂಡಿತ ಇರಲ್ಲ ಅಲ್ವಾ? ಹಾಗೆ ಈ ವಾರ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸ್ವಲ್ಪ ಮಾರ್ಕೆಟಿಗೂ ಹೋಗಿ ಹಣ್ಣು ತರಕಾರಿ ಹೂವೆಲ್ಲ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗಿನ ತಿಂಡಿ ಮುಗಿಸಿ ಹೋಗುವ ಅಂತ. ಹಾಗೆ ಇವತ್ತು ಬೇಗ ಬೇಗ ಕೆಲಸ ಮುಗಿಸಿ ಹಾಲು ತರಬೇಕು. ಹಾಲು ತರೋದಂದರೆ ನಾನಿಲ್ಲೇ ಪಕ್ಕದಲ್ಲಿ ನಾಟಿ ಹಸು ಅವರು ಕಟ್ಟಿದ್ದಾರೆ, ಹಾಲು ಕರೆದು ಅಲ್ಲೇ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕೆನೆನೂ ಕಟ್ಟುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ನಾನು ಅದರಲ್ಲಿ ಬೆಣ್ಣೆ ಎಲ್ಲ ತೆಗೆದು ತುಪ್ಪ ಕಾಯಿಸ್ಕೋತೀನಿ ನಮ್ಮ ಮನೆ ಅಳತೆಗೆ. ನಾನಿವತ್ತು ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ Patthal ಮಾಡ್ತಾಯಿದ್ದೀನಿ. ಅದಕ್ಕೆ ಸೈಡ್ ಡಿಶ್ ಆಗಿ ಪನ್ನೀರ್ ಟಿಕ್ಕಾ ಮಾಡುವ ಅಂತ, ಚೆನ್ನಾಗಿರ್ತದೆ. ಆ್ಯಕ್ಚುಲಿ ಪತ್ತಲಿಗೆ ನಾನ್ ವೆಜ್ ಸೂಟ್ ಆಗುತ್ತೆ. ನಾನು ಅದಕ್ಕೆ ಮೀಡಿಯಮ್ ಸೈಜು ಎರಡು ಈರುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಬೆಳ್ಳುಳ್ಳಿ, ಆಮೇಲೆ ಪನ್ನೀರು. ಮತ್ತು ನಾನು ಮಸಾಲೆ ಮಾತ್ರ ರೆಡಿ ತಗೊಂಬಂದಿದ್ದೆ. ಕೊತ್ತಂಬರಿ ಸೊಪ್ಪು ನಮ್ಮ ಹಿತ್ತಲಲ್ಲೇ ನಾನು ಹಾಕ್ಕೊಂಡಿದ್ದೆ. ಚಿಕ್ಕ ಚಿಕ್ಕ ಗಿಡಗಳು ಆದರೂ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫುಲ್ಲು ತೊಳೆದು ಹಾಗೆ ಬೇರು ಸಮೇತ ಹಾಕೋಬೋದು, ತುಂಬ ಗಮ್ ಅಂತದೆ ಸಾಂಬಾರಿಗಾಗಲಿ ಯಾವುದಕ್ಕಾದ್ರಾಗಲಿ. ನಾನೀಗ ಹಸಿಮೆಣಸಿನಕಾಯಿನ ಹಿಂಗೆ ಚಿಕ್ಕದಾಗಿ ಹೆಚ್ಕೋತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ. ನಾನು ಖಾರ ಜಾಸ್ತಿ ಬೇಕು ಅಂದರೆ ಒಂದೆರಡು ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಒಂದೇ ಒಂದು ಹಾಕ್ಕೋತಾ ಇದ್ದೀನಿ. ಕಟ್ ಮಾಡಿರೋ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎತ್ತಿಟ್ಕೊಂಡು ಸ್ಟವ್ ಹಚ್ಚಿ ಪಾತ್ರೆ ಇಡ್ತಾಯಿದ್ದೀನಿ. ಪಾತ್ರೆ ಇಟ್ಟು ಅದು ಬಿಸಿ ಆದಮೇಲೆ ನಾನು ಉಪಯೋಗಿಸೋದು ಶುದ್ಧ ಕೊಬ್ಬರಿ ಎಣ್ಣೆ, ಅಂದರೆ ನಾನೇ ಕೊಬ್ಬರಿ ಕೊಟ್ಟು ಗಾಣದಲ್ಲಿ ಎಣ್ಣೆ ತೆಗೆಸಿರುವಂಥದ್ದು. ನಾನು ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೋತೀನಿ. ಬೆಳ್ಳುಳ್ಳಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದರೆ ಅದೊಂಥರ ಘಮ ಚೆನ್ನಾಗಿರುತ್ತೆ, ತಿನ್ನುವಾಗ ಸ್ವಲ್ಪ ಬಾಯಿಗೆ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನಕಾಯಿನ ಹಾಕ್ಕೋತಾ ಇದ್ದೀನಿ. ಹಸಿಮೆ ಆಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಉರಿ ಸ್ವಲ್ಪ ಸಣ್ಣದಾಗಿ ಇಟ್ಕೊಂಡು ಈ ಥರ ಫ್ರೈ ಮಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದು ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಇದು. ಇದು ಗಾಂಧಾರಿ ಮೆಣಸಿನಕಾಯಿ ಒಣಗಿಸಿಟ್ಟುಕೊಂಡಿರುವಂಥದ್ದು. ಇದನ್ನು ಮಿಕ್ಸಿಲಿ ಹಾಕಿ ನಾನು ಪುಡಿ ಮಾಡಿಟ್ಕೊಂಡಿರ್ತೀನಿ. ನಾನು ಯಾವುದಾದ್ರೂ ಪಲ್ಯ ಆಮೇಲೆ ಉಪ್ಪಿಟ್ಟು ಮಾಡುವಾಗ ಇದನ್ನೇ ಹಾಕ್ತೀನಿ ಹಸಿಮೆಣಸಿನಕಾಯಿ ಬದಲು. ಒಳ್ಳೆಯದಂತೆ ಇದು, ತುಂಬ ಹೆಲ್ತಿಗೆ. ಖಾರನೂ ಜಾಸ್ತಿ ಇರ್ತದೆ ಇದು. ಇದು ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ಮಿಕ್ಸಿಲಿ ಈ ಥರ ಪುಡಿ ಮಾಡಿಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ಒಂದು ವರ್ಷ ಆದರೂ ಏನೂ ಆಗೋದಿಲ್ಲ.
ಒಂದು ಕಾಲು ಚಮಚ ಇದ್ರ ಪುಡಿನೂ ಸೇರಿಸ್ಕೋತೀನಿ. ಗಿಡವನ್ನು ನಾನು ಹಾಕಿದ್ದೀನಿ, ಬಂದಿದೆ ಮೆಣಸಿನಕಾಯಿ. ಆದರೆ ಅದು ಹಣ್ಣಾಗುವಷ್ಟೊತ್ತಿಗೆ ಪಕ್ಷಿಗಳೆಲ್ಲ ತಿನ್ಕೊಂಡು ಹೋಗ್ತದೆ. ಯಾಕಂದರೆ ಅದು ರೆಡ್ಡಾಗಿರ್ತದೆ. birdeye chilli ಅಂತಲೂ ಅದನ್ನು ಕರೀತಾರೆ. ನಂತರ ನಾನೊಂದು ಎರಡು ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊ ಯಾವಾಗಲೂ ಕಟ್ ಮಾಡಿನೇ ನಾವು ಉಪಯೋಗಿಸ್ಬೇಕು, ತುಂಬ ಡೇಂಜರ್. ಯಾಕೆ ಗೊತ್ತಾ, ಒಳಗಡೆ ಬಿಳಿದು ಹುಳಗಳಿರ್ತದೆ, ಗೊತ್ತೇ ಆಗೋದಿಲ್ಲ. ಟೊಮೆಟೊ ನೋಡೋದಕ್ಕೆ ಚೆನ್ನಾಗಿರ್ತದೆ, ಆದರೆ ಕಟ್ ಮಾಡಿದಾಗಲೇ ಗೊತ್ತಾಗೋದು. ಇಡಿಯ ಹಾಕಿ ಯಾವತ್ತೂ ಬೇಯಿಸೋಕೆ ಹೋಗಬಾರ್ದು. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ತುಂಬ ನೈಸ್ ಅಲ್ಲ, ಸ್ವಲ್ಪ ತರಿ ತರಿ. ಇದು ಚೆನ್ನಾಗಿ ಕೆಂಪಾದಾಗ ಅದಕ್ಕೆ ಈ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ ಟೊಮೆಟೊ, ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ವಲ್ಪ ಹೊತ್ತು. ಕೈ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ನಂದಿನಿ ಪನ್ನೀರ್ ತಗೊಂಡೆ, ಮನೆಯಲ್ಲೂ ಮಾಡ್ಕೋಬೋದು, ಇದು ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೋಬೇಕು, ತುಂಬ ದೊಡ್ಡದಲ್ಲ. ಮಾಡ್ಕೊಂಡು ನಾನು ಸ್ವಲ್ಪ ನೀರಲ್ಲಿ ಅದನ್ನೊಂದು ಎರಡು ಮೂರು ಸಲ ವಾಶ್ ಮಾಡ್ತೀನಿ. ಅಲ್ಲೊಂದು ಸ್ವಲ್ಪ ಮಜ್ಜಿಗೆ ಥರ ಒಂದು ಸ್ವಲ್ಪ ಅದು ವೈಟ್ ಹೋಗೋ ತನಕ ನಾನು ವಾಶ್ ಮಾಡ್ತೀನಿ. ವಾಶ್ ಮಾಡಿದ ಮೇಲೆ ಚೆನ್ನಾಗಿ ಹಿಂಡಿ ಎತ್ತಿಟ್ಕೋಬೇಕು. ಪನ್ನೀರ್ ಐಟಮ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ. ನಾನು ಇದಕ್ಕೆ ಮಸಾಲೆ ರೆಡಿ ತಗೊಂಡಿದ್ದೀನಿ. ಈ ಮಸಾಲೆನ ಒಂದು ಸ್ವಲ್ಪ ಕಲಸಿ ಇಟ್ಕೋಬೇಕು. ಕಲಸಿ ಇಟ್ಕೊಂಡು ಅದನ್ನು ಈ ಟೊಮೆಟೊ ಈರುಳ್ಳಿ ಜೊತೆ ಹೊಂದ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತೆಳ್ಳಗಿದ್ರೂ ತೊಂದರೆ ಇಲ್ಲ, ಅದು ಪನ್ನೀರೆಲ್ಲ ಹಾಕಿದ ಮೇಲೆ ಗಟ್ಟಿ ಬರ್ತದೆ. ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಕುದಿಯೋಕೆ ಬಿಡಬೇಕು. ಚೆನ್ನಾಗಿ ಕುದ್ದ ಮೇಲೆ ಈ ಪನ್ನೀರ್ ನೋಡಿ ಚೆನ್ನಾಗಿ ತೊಳೆದು ಹಿಂಡಿದರೆ ಈ ಥರ ಸ್ಪಾಂಜ್ ಥರ ಇರುತ್ತೆ, ನೀರಿನ ಅಂಶ ಇರಬಾರ್ದು. ಅದನ್ನು ಚೆನ್ನಾಗಿ ಕುದ್ದಿರುವ ಈ ಮಸಾಲೆಗೆ ಸೇರಿಸ್ಕೋಬೇಕು. ಸೇರಿಸಿ ಮತ್ತೆ ಒಂದು ಐದಾರು ನಿಮಿಷ ಸಣ್ಣ ಉರಿಯಲ್ಲಿ ಅದನ್ನು ಬೇಯಿಸ್ಕೋಬೇಕು. ಜಾಸ್ತಿ ಕೈ ಆಡಿಸ್ಬಾರ್ದು. ಮತ್ತು ಪ್ಲೇಟನ್ನು ಸ್ವಲ್ಪ ಮುಕ್ಕಾಲು ಮುಚ್ಚಿ ಈ ಥರ ಒಂದು ಐದಾರು ನಿಮಿಷ ಬೇಯಿಸಿದರೆ ಪನ್ನೀರ್ ಟಿಕ್ಕಾ ರೆಡಿಯಾಗುತ್ತೆ. ಹೆಚ್ಚೇನು ಶ್ರಮ ಇಲ್ಲದೆ ಹೋಟೆಲ್ ಟೇಸ್ಟಲ್ಲೇ ನಾವು ಮನೆಯಲ್ಲೇ ಮಾಡ್ಕೋಬೋದು ಈ ಥರ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಮೇಲೆ ಇದನ್ನು ಮುಚ್ಚಿಡ್ತೀನಿ. ಸ್ಟವ್ ಆಫ್ ಮಾಡಿ ನಾನು ಪತ್ತಲಿಗೆ ರೆಡಿ ಮಾಡ್ಕೋತೀನಿ. Patthal ಮಾಡೋದಕ್ಕೆ ರಾತ್ರಿ ಉಳಿದಿರೋ ಅನ್ನನಾದರೂ ಆಗುತ್ತೆ, ಇಲ್ಲಾಂದರೆ ಬಿಸಿ ಅನ್ನ ತಣ್ಣಗಾದರೂ ಆಗುತ್ತೆ. ಸಾಮಾನ್ಯವಾಗಿ ರಾತ್ರಿ ಉಳಿದಿರೋ ಅನ್ನದಲ್ಲೇ ಮಾಡ್ತಾರೆ. ವೈಟ್ ರೈಸ್ ಆದರೂ ಆಗುತ್ತೆ, ಬಾಯ್ಲ್ಡ್ ರೈಸ್ ಆದರೂ ಆಗುತ್ತೆ. ಇದನ್ನು ನಾನು ಒಂದು ಒಂದೆರಡು ಕಪ್ನಷ್ಟು ತಗೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಸೋಂಪಿನ ಕಾಳು ಹಾಕ್ಕೋಬೇಕು. ಸೋಂಪಿನ ಘಮ ಚೆನ್ನಾಗಿರ್ತದೆ. ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಇದು ನಾನು ಬೇರು ಸಮೇತನೇ ಹಾಕ್ತಾಯಿದ್ದೀನಿ. ಆಮೇಲೆ ಅದೇ ಗಾಂಧಾರಿ ಮೆಣಸಿನಕಾಯಿ ಪುಡಿ ಒಂದು ಅರ್ಧ ಚಮಚ, ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರ್ತದೆ. ಒಂದು ದಪ್ಪ ಈರುಳ್ಳಿಯನ್ನು ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ಮಿಕ್ಸಿಲಿ ನೈಸಲ್ಲ, ನೀರು ಹಾಕುವಂಗೆ ಇಲ್ಲ, ಒಂಚೂರು ನೀರು ಹಾಕುವಂಗಿಲ್ಲ, ನೈಸಾಗಿ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಈ ಥರ ಈ ಹದಕ್ಕೆ ಬಂದರೆ ಸಾಕು.
ಇದಕ್ಕೆ ನಾನು ಒಂದು ಕಪ್ಪು ರವೆ ತಗೋತೀನಿ. ಉಪ್ಪಿಟ್ಟು ರವೆನಾದರೂ ಆಗುತ್ತೆ, ಚಿರೋಟಿ ರವೆನಾದರೂ ಆಗುತ್ತೆ. ಆಮೇಲೆ ಒಂದು ಕಪ್ಪು ಅಕ್ಕಿ ಹಿಟ್ಟು. ಅದು ಇದನ್ನು ಮಿಕ್ಸ್ ಮಾಡುವಾಗ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಬರುವ ಹಾಗೆ ನೋಡಿಕೊಂಡು ಕಲಸ್ಕೋಬೇಕು. ಅಂದರೆ ಒಂದೇ ಸಲ ಹಾಕೋಬಾರ್ದು. ಒಂದು ಸೆಕೆಂಡು ಮಿಕ್ಸಿಯಲ್ಲಿ ಹಾಕಿ ಒಂಥರ ತಿರುಗಿಸ್ಕೊಂಡು ಒಂದು ತಟ್ಟೆಗೆ ಹಾಕಿ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಬೇಕು ಅಂತಂದರೆ ಸ್ವಲ್ಪ ಹಿಟ್ಟು ಹಾಕೋಬೋದು. ಕೈಗೆ ಸ್ವಲ್ಪ ಎಣ್ಣೆ ತಾಗಿಸ್ಕೊಂಡು ಚೆನ್ನಾಗಿ ನಾದಿದರೆ ಹಿಟ್ಟು ರೆಡಿಯಾಗುತ್ತೆ. ಅದನ್ನು ಒಂದು ತಟ್ಟೆಯಲ್ಲಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಬಿಡಬೇಕು. ಆಮೇಲೆ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಡ್ತಾಯಿದ್ದೀನಿ. ನಾವು ಅಡಿಗೆಗೆಲ್ಲ ಬಳಸೋದು ತೆಂಗಿನ ಎಣ್ಣೆನೇ. ಸೊ ನಮಗೆ ಅದ್ರದ್ದು ಫ್ಲೇವರ್ ಇಷ್ಟ, ಕೆಲವರಿಗೆ ಅದು ಇಷ್ಟ ಆಗಲ್ಲ. ಈಗ ಒಂದು ಐದು ನಿಮಿಷ ನೆನೆಸಿದ ಈ ಹಿಟ್ಟನ್ನು ತಗೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು, ದಪ್ಪ ದಪ್ಪ ಅಲ್ಲ, ಚಿಕ್ಕ ಚಿಕ್ಕದು ಪೂರಿ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ಮಾಡಿಕೊಂಡು ಬಟರ್ ಪೇಪರಲ್ಲಿ ಈ ಥರ ಸ್ವಲ್ಪ ಎಣ್ಣೆ ಸವರಿ ಅದರಲ್ಲಿ ಈ ಥರ ಇಟ್ಟು, ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಪ್ರೆಸ್ಸಿಂಗ್ ಮಿಷಿನಲ್ಲೇ ಮಾಡ್ಕೋಬೋದು. ಅಂದರೆ ಸೈಡ್ ಬಿಟ್ಕೋಬಾರ್ದು. ಸೈಡ್ ಸೈಡ್ ಫುಲ್ ಕವರ್ ಆಗಿಲ್ಲ ಅಂದರೆ ಅದು Patthal ಸರಿಯಾಗಿ ಉಬ್ಬಲ್ಲ. ಎಣ್ಣೆ ಕಾದ ನಂತರ ನಿಧಾನಕ್ಕೆ ಇದನ್ನು ಎಣ್ಣೆಯೊಳಗಡೆ ಬಿಟ್ಟು ಈ ಥರ ಎಣ್ಣೆ ಅದ್ರ ಮೇಲೆ ಚಿಮುಕಿಸ್ತಾ ಇರಬೇಕು. ಆವಾಗ ಪೂರಿ ಥರ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಈ ಥರ ತುಂಬ ಈಸಿಯಾಗಿಯೂ ಮತ್ತು ಟೇಸ್ಟಾಗಿರುವಂಥ ಈ ಪತ್ತಲ್ನ ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಆಮೇಲೆ ಕಾಮೆಂಟಲ್ಲಿ ಹೇಳಿ ಹೇಗಿತ್ತು ಅಂತ ಅಂದ್ಕೊಂಡು. ನಿಜವಾಗಲೂ ಇದ್ರ ತುಂಬ ಟೇಸ್ಟಾಗಿರ್ತದೆ. ಹೆಚ್ಚೇನು ಎಣ್ಣೆ ಇದು ಹೀರ್ಕೊಳ್ಳೋದ ಕಾರಣ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಲ್ಲಿ ಮಾ ನೀವು ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. Patthal ಮಾಡುವಾಗ ಒಂದೊಂದನ್ನೇ ಫ್ರೈ ಮಾಡಬೇಕು, ಎರಡೆರಡು ಈ ಥರ ಎಲ್ಲ ಹಾಕಿ ಫ್ರೈ ಮಾಡಬಾರ್ದು. ಆವಾಗ ಸರಿ ಬರಲ್ಲ, ಚಪ್ಪಟೆ ಆಗ್ತದೆ, ಅದು ಉಬ್ಬೋದಿಲ್ಲ ಮತ್ತು ಸರಿಯಾಗಿ ಬೇಯೋದೂ ಇಲ್ಲ. ಸೊ Patthal ರೆಡಿಯಾಗಿದೆ, ಪನ್ನೀರ್ ಟಿಕ್ಕದ ಜೊತೆ ಸವಿಯಲು ಸಿದ್ಧ. ಖಂಡಿತವಾಗಿಯೂ ನೀವು ಇದನ್ನು ಟ್ರೈ ಮಾಡಿಲ್ಲ ಇದುವರೆಗೆ ಅಂತಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಗಿದೆಯಾ ಆಗಿಲ್ವಾ ಒಂದು ಕಮೆಂಟ್ ಮಾಡಿ. ಒಂದು ವೇಳೆ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್. ಏನಾದರೂ ಸರಿ ಒಂದು ಸಲ Patthal ಮಾಡಿಕೊಂಡು ತಿನ್ನಿ. ಹಾಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.